ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಎಸ್, ನಮ್ಮ ಬೆಂಗಳೂರು ಬುಲ್ಸ್ ನಾಳೆಗಿನ ತಮಿಳ್ ತಲೈವಾಸ್ ಜೊತೆ ಮ್ಯಾಚ್ ಇದೆ. ತಮಿಳ್ ತಲೈವಾಸ್ ವರ್ಸಸ್ ನಮ್ಮ ಬೆಂಗಳೂರು ಬುಲ್ಸ್ ನ ಸ್ಟಾರ್ಟಿಂಗ್ ಸೆವೆನ್ ನ ಕಂಪ್ಯಾರಿಸನ್ ಯಾವ ರೀತಿ ಬರುತ್ತೆ, ಅದೇ ರೀತಿ ಸ್ಟಾರ್ಟಿಂಗ್ ಸೆವೆನ್ ಅಲ್ಲಿ ಏನಾದ್ರು ಚೇಂಜಸ್ ಆಯ್ತಾ ನಮ್ಮ ಬೆಂಗಳೂರು ಬುಲ್ಸ್ ಅಲ್ಲಿ, ಅದೇ ರೀತಿ Tamil Thalaivas one of the solid comeback ನ ಮಾಡ್ತಾ ಇರೋದಂತೂ ನಿನ್ನೆ ಮ್ಯಾಚ್ ಅಂತೂ one of the best match ನ ತಮಿಳ್ ತಲೈವಾಸ್ ಆಡಿರೋದು. ಅದೇ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ನಾಳೆಗೆ ತಮಿಳ್ ಜೊತೆ ಇರೋದ್ರಿಂದ ತಮಿಳ್ ಸ್ಟ್ರಾಂಗ್ ಇದೆ, ಅದೇ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ಸ್ಟ್ರಾಂಗ್ ಇದೆಯಾ, ತಮಿಳ್ ಎಲ್ಲಿ ಸ್ಟ್ರಾಂಗ್ ಇದೆ ಮೇನ್ ಹಾಕೊಂಡು ನಮ್ಮ ಬೆಂಗಳೂರು ಬುಲ್ಸ್ ಕೂಡ ಹೋದ್ ಮ್ಯಾಚ್ ನ ಪುಣೇರಿ ಜೊತೆ ಸೋತ್ಕೊಂಡು ಬಂದಿರೋದ್ರಿಂದ A to Z ಎರಡು ಕೂಡ ಕಾಂಪಿಟೇಷನ್ ಮ್ಯಾಚ್ ಆಗಿತ್ತು. ಆದ್ರೂ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ಕೊನೆಯಲ್ಲಿ ಲತ್ತ ಹೊಡೆದಂತೂ ಹೌದು. ಅದೆಲ್ಲ ಆಗಿರೋದು. ಇವಾಗ ನಮ್ಮ ಬೆಂಗಳೂರು ಬುಲ್ಸ್ ಅಂಡ್ ತಮಿಳ್ ತಲೈವಾಸ್ ನ ಸ್ಟಾರ್ಟಿಂಗ್ ಸೆವೆನ್ ಅಲ್ಲಿ ಏನೇ ಚೇಂಜಸ್ ಆಗುತ್ತೆ ಅನ್ನೋದನ್ನ ನಾನು ನಿಮ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬರಾಗಿದ್ರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂತ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಸ್ ಡೇಟ್ ಹೋಗೋದಾದ್ರೆ ನಮ್ಮ ಬೆಂಗಳೂರು ಬುಲ್ಸ್ಗಿಂತ ಮೊದಲಾಗಿ ತಮಿಳ್ ತಲೈವಾಸ್ ಹೋಗೋದ. ಯಾಕಪ್ಪ ಅಂತ ಹೇಳಿದ್ರೆ ತಮಿಳ್ ತಲೈವಾಸ್ ನಿನ್ನೆ ಮ್ಯಾಚ್ ನ ಯಾವ ರೀತಿ ಹರಿಯಾಣ ಮೇಲೆ ವಿನ್ ಆಯ್ತು, one of the best defence and raiding ಎರಡೂ ಕೂಡ. ಯಾಕೆ ಅಂತ ಹೇಳೋದಾದ್ರೆ ತಮಿಳ್ ತಲೈವಾಸ್ ಅಲ್ಲಿ ಇರೋದು ಎಸ್ ಕ್ಯಾಪ್ಟನ್ ಅರ್ಜುನ್ ದೇಶ್ವಾಲ್ ಅವರು. ನಿನ್ನೆ ಫಸ್ಟ್ ಹಾಫ್ ಅಲ್ಲಿ 3 ಪಾಯಿಂಟ್ ಏನೇ ಇತ್ತು ಅರ್ಜುನ್ ದೇಶ್ವಾಲ್ ಅವ್ರದ್ದು. ಸೆಕೆಂಡ್ ಹಾಫ್ ಅಲ್ಲಿ 19 ಪಾಯಿಂಟ್ಸ್ ಅನ್ನ 19 17 ಪಾಯಿಂಟ್ಸ್ ಅನ್ನು ಸತತವಾಗಿ ತೆಗೆದಿರೋದು ಅರ್ಜುನ್ ದೇಶ್ವಾಲ್ ಅವರು. One of the best raiding department ಅಲ್ಲಿ ತಮಿಳಲ್ಲಿ ಹೇಳೋದಾದ್ರೆ, ಅದೇ ರೀತಿ ಅವ್ರಿಗೆ ಸಪೋರ್ಟ್ ಹಾಕೊಂಡು ಹಿಮಾಂಶ್ ಅವರು ಕೂಡ ಕೊಡ್ತಿರೋದ್ರಿಂದ ಒನ್ ಆಫ್ the best ಆಗ್ತಾ ಇದೆ ತಮಿಳಿಗೆ. ಯಾಕಪ್ಪ ಅಂತ ಹೇಳಿದ್ರೆ ನರೇಂದರ್ ಕೊಂಡೋಲ್ ಅವರು ಕೂಡ ವೀಕ್ನೆಸ್ ಅವ್ರದ್ದು ಕೂಡ ಅಷ್ಟೊಂದು ರೈಡಿಂಗ್ ಅಲ್ಲಿ ಬರ್ತಾ ಇಲ್ಲ ಸ್ಕಿಲ್ಸ್ ಗಳು. ಒಂದ್ ಎರಡು ಸೀಸನ್ ಅಂತೂ ಒನ್ ಆಫ್ the best ಆಟ ಆಡ್ತಿದ್ರು. ಆದ್ರೆ ಅರ್ಜುನ್ ದೇಶ್ವಾಲ್ ಅವರು ಯಾವ ರೀತಿ ಕೇಪಬಿಲಿಟಿ ಇದ್ದಾರೆ ರೈಡಿಂಗ್ ಅಲ್ಲಿ, ಒಳ್ಳೆ ಫಾರ್ಮ್ ಅದೇ ರೀತಿಯ ಕಂಟಿನ್ಯೂ ಫ್ಲೋನ ಅದೇ ರೀತಿಯ ಕಂಟಿನ್ಯೂ ಮಾಡ್ತಿದ್ದಾರೆ ಅರ್ಜುನ್ ದೇಶ್ವಾಲ್ ಅವರು. ಅದಕ್ಕಾಗಿ ತಮಿಳ್ ತಲೈವಾಸ್ ಅಲ್ಲಿ ಮೀನ್ ಹಾಕೊಂಡು ಅರ್ಜುನ್ ಅವ್ರನ್ನ ಹಿಡಿದ್ರೆ ನಮ್ಮ ಬೆಂಗಳೂರು ಬುಲ್ಸ್ ತಮಿಳ್ನ ಮಟ್ಟ ಹಾಕ್ಲಿಕ್ಕೆ ಈಸಿ ಆಗತ್ತೆ ಅಷ್ಟು. ಯಾಕಪ್ಪ ಅಂತ ಹೇಳಿದ್ರೆ ಹೋದ್ ಮ್ಯಾಚ್ ಅಲ್ಲೂ ಕೂಡ ಹೋದ ಅಂದ್ರೆ ಫಸ್ಟ್ ಮ್ಯಾಚ್ ಅಲ್ಲೂ ಬುಲ್ಸ್ ಅಂಡ್ ತಮಿಳ್ ಆದಾಗ್ಲೂ ಕೂಡ ತಮಿಳು ನಮ್ಮ ಬುಲ್ಸ್ ಮೇಲೆ ಡಾಮಿನೇಟ್ ಮಾಡಿತ್ತು. ಒಂದು 8 ಪಾಯಿಂಟ್ಗಳ ಮೂಲಕ ಬೆಸ್ಟ್ ವಿನ್ ನ ಪರ್ಚೇಸ್ ಮಾಡಿತ್ತು. ಇಲ್ಲಿ ಅರ್ಜುನ್ ದೇಶ್ವಾಲ್ ಅವರೇ ಅವಾಗ್ಲೂ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ನ ಕಾಡಿದ್ದು. ಇವಾಗ್ಲೂ ಕೂಡ ಅರ್ಜುನ್ ದೇಶ್ವಾಲ್ ಅವರೇ ಪ್ರತಿಯೊಂದು ಟೀಮ್ ಅಲ್ಲೂ ಕೂಡ ಅರ್ಜುನ್ ದೇಶ್ವಾಲ್ ಅವರ ವಿರುದ್ಧ ಇರುವಂತ ಟೀಮ್ಸ್ ಗಳು ಎಲ್ಲರಿಗೂ ಕೂಡ ಅರ್ಜುನ್ ಅವರೇ ಕಾಡೋದಂತೂ 100% ಹೌದು. ಆ ರೀತಿ ಟಫ್ ರೈಡರ್ ಅಂತಾನೆ ಹೇಳ್ಬೋದು. ಇವ್ರನ್ನ ಹಿಡಿಬೇಕು ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಸ್ಕಿಲ್ಸ್ ಗಳು ಇರ್ಬೇಕು ಡಿಫೆಂಡರ್ ಹತ್ರ. ಮತ್ತೊಂದೇನಪ್ಪಾ ಅಂತ ಹೇಳಿದ್ರೆ ಇವ್ರ ಇದ್ರಲ್ಲಿ ಮೀನ್ ಹಾಕೊಂಡು ಡಿಫೆನ್ಸ್ ಕಡೆ ನೋಡೋದಾದ್ರೆ ನಿತೀಶ್, ಅದೇ ರೀತಿಯಾಗಿ ಆಶೀಶ್ ಅವರು. ಎಸ್, ಆಶೀಶ್ ಅಂಡ್ ನಿತೀಶ್ ಅವರು one of the best corners ಗಳು ಅಂತಾನೆ ಹೇಳ್ಬೋದಾಗಿದೆ. ಇವರಿಬ್ಬರದ್ದು ಮೇನ್ ಡಿಫೆನ್ಸ್ ಅಂಡ್ ರೈಡಿಂಗ್ ಎಲ್ಲ ಕೂಡ ಸ್ಟ್ರಾಂಗ್ ಹಾಕೊಂಡಿರೋದು. ಅರ್ಜುನ್ ಅವ್ರನ್ನ ಹಿಡಿದ್ರೆ ಡಿಫೆನ್ಸ್ ನಮ್ಮ ಬೆಂಗಳೂರು ಬುಲ್ಸ್ ಸ್ಟ್ರಾಂಗ್ ಹಾಕೊಂಡಿದೆ. ಆದ್ರೆ ಇಲ್ಲಿ ಅರ್ಜುನ್ ಅವ್ರನ್ನ ಹಿಡಿಬೇಕಲ್ಲ, ಅದು ಮೇಜರ್ ಹಾಕೊಂಡಿರೋದು. ನಮ್ಮ ಬುಲ್ಸ್ ಏನಾದ್ರು ಅರ್ಜುನ್ ಅವ್ರನ್ನ ಹಿಡಿದ್ರೆ ಬುಲ್ಸ್ ಈಸಿ ಆಗುತ್ತೆ. ಅದೇ ರೀತಿ ಇವ್ರದ್ದು ಡಿಫೆನ್ಸ್ ಕೂಡ ಅಷ್ಟೇ ಖಡಕ್ ಹಾಕೊಂಡಿರೋದು. ಯಾಕಪ್ಪ ಅಂತ ಹೇಳಿದ್ರೆ ಆಶೀಶ್ ಅವರು ಅಂಡ್ ನಿತೀಶ್ ಅವರು ಇರೋದ್ರಿಂದ ಆಶೀಶ್ ಅವರು ಕೂಡ one of the best defender ಅಂತಾನೆ ಹೇಳ್ಬೋದಾಗಿದೆ. ಎಲ್ಲ ಬ್ಯಾಂಡ್ಗಳಲ್ಲೆಲ್ಲ ಕಡೆ ಕೂಡ ಇವ್ರೆ ಆಶೀಶ್ ಅವರು ಇರೋದು ತಮಿಳ್ ಕಡೆಗೆ ಹೆಚ್ಚಿನದಾಗಿ ಟ್ಯಾಕಲ್ ಪಾಯಿಂಟ್ಸ್ ಗಳಲ್ಲಿ. ನೆಕ್ಸ್ಟ್ ಅಲ್ಲಿ ಬರೋದಾದ್ರೆ ರೋನಕ್ ಅವ್ರು ಇರ್ತಾರೆ. ಅದೇ ರೀತಿಯಾಗಿ ಬಾಬು ಅವರು, ಹಿಮಾಂಶ್ ಅವರು ಸಪೋರ್ಟ್ ರೈಡರ್ ಹಾಕೊಂಡ ಅಂಡ್ ರೋಹಿತ್ ಅವರು ಇರ್ತಾರೆ ಅಂತಾನೆ ಹೇಳ್ಬೋದಾಗಿದೆ ತಮಿಳ್ ತಲೈವಾಸ್ ಸ್ಟಾರ್ಟಿಂಗ್ ಸೆವೆನ್ ಅಲ್ಲಿ.
ಇವ್ರದ್ದು ಸ್ಟಾರ್ಟಿಂಗ್ 7 ಅಲ್ಲಿ ಕನ್ವಿನ್ಸ್ ಆಗಿ ಸಿಕ್ಕಾಪಟ್ಟೆ ಇರೋದು. ಯಾಕಪ್ಪ ಅಂತ ಹೇಳಿದ್ರೆ ಹೋದ ಮ್ಯಾಚ್ ಅಲ್ಲಿ ಯಾವ ರೀತಿ ಬಂದಿತ್ತು ಅದೇ ರೀತಿಯಾಗಿ ಸೇಮ್ ಸಿಮಿಲರ್ ಹಾಕೊಂಡು ಸ್ಟಾರ್ಟಿಂಗ್ 7 ತಗೊಂಡು ಹೋಗ್ತಾರೆ. ನಮ್ಮ ಬೆಂಗಳೂರು ಬುಲ್ಸ್ ಕಡೆ ಬರೋದಾದ್ರೆ ಎಸ್, ನಮ್ಮ ಬೆಂಗಳೂರು ಬುಲ್ಸ್ ಮೇಜರ್ ಹಾಕೊಂಡು ಮಾಡ್ಬೇಕೇನಪ್ಪ ಅಂತ ಹೇಳಿದ್ರೆ 5 ಜನ ಡಿಫೆಂಡರ್ಸ್ ಜೊತೆನೆ ನಮ್ಮ ಬೆಂಗಳೂರು ಬುಲ್ಸ್ ಸ್ಟಾರ್ಟಿಂಗ್ 7 ನಿಂದ ಹೋಗ್ಬೇಕು ಅಂತ ನಾ ಹೇಳ್ತಾ ಪ್ರತಿಯೊಂದು ವಿಡಿಯೋದಲ್ಲಿ. ಯಾವ 2ಕ್ಕೆ 2 ಮ್ಯಾಚ್ ಆಯ್ತು ನಮ್ಮ ಬೆಂಗಳೂರು ಬುಲ್ಸ್ ಸತತವಾಗಿ ಸೋತದ್ದು. ಇದೇನಾದ್ರೂ ಸೋತ್ರೆ ನಮ್ಮ ಬೆಂಗಳೂರು ಬುಲ್ಸ್ಗೆ 3 ಮ್ಯಾಚ್ ಸೋತದ ಅಂತಾನೆ ಹೇಳ್ಬೋದಾಗಿದೆ. ತಮಿಳ್ ತಲೈವಾಸ್ ಜೊತೆ ಸಿಕ್ಕಾಪಟ್ಟೆ ಟಫ್ ಇರೋದಂತ ಹೌದು. ತಮಿಳ್ ತಲೈವಾಸ್ ನಮ್ಗೆ ಬೆಂಗಳೂರು ಬುಲ್ಸ್ ಅಂತೂ ಸಿಕ್ಕಾಪಟ್ಟೆ ಟಫ್ ಕೊಡ್ತಾರೆ. ಅದಕ್ಕೆ ನಮ್ಮ ಬೆಂಗಳೂರು ಬುಲ್ಸ್ ಸಿಕ್ಕಾಪಟ್ಟೆ ಸ್ಕಿಲ್ಸ್ ಗಳನ್ನ ಮತ್ತೆ ಸ್ಟಾರ್ಟಿಂಗ್ 7 ಕೂಡ ಅಷ್ಟೇ ಖಡಕ್ ಆಗಿ ಮಾಡ್ಕೊಂಡು ಹೋಗ್ಬೇಕಾಗತ್ತೆ ಅಂತ ಅನ್ನಿಸ್ತಾ ಇರೋದು. ಅದಕ್ಕಾಗಿ ಅರ್ಜುನ್ ದೇಶ್ವಾಲ್ ಅವ್ರನ್ನ ಟೀಮ್ ನ ಸೋಲ್ಸ್ಬೇಕು ಅಂತ ನಮ್ಮ ಬೆಂಗಳೂರು ಸ್ಟಾರ್ಟಿಂಗ್ 7 ಅಷ್ಟೇ ಮೇನ್ ಹಾಕೊಂಡು ಭದ್ರ ಕೋಟೆ ಏನ್ ಇರತ್ತಲ್ಲ ಅರ್ಜುನ್ ದೇಶ್ವಾಲ್ ಅವ್ರನ್ನ ಹಿಡಿಲಿಕ್ಕೆ, ಹುಲಿಯನ್ನ ಹಿಡಿಲಿಕ್ಕೆ ನಮ್ಮ ಬೇಟೆಗಾರರು ಯಾವ ರೀತಿ ಕಾಯ್ತಾರೆ ಅದು ಮೇಜರ್ ಹಾಕೊಂಡಿರೋದು ಅರ್ಜುನ್ ಅವ್ರನ್ನ. ಆ ರೀತಿ ನಮ್ಮ ಡಿಫೆನ್ಸ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಡಿಫೆನ್ಸ್ ಅಲ್ಲಿ ದೀಪಕ್ ಅಂಡ್ ಯೋಗೀಶ್ ಅವರು ಕಾರ್ನರಿಸ್ಟ್ ಗಳಾಗಿರ್ತಾರೆ. ಸಂಜಯ್ ಅಂಡ್ ಸತ್ಯಪ್ಪ ಮಟ್ಟಿ ಅವರಿಂದ ಸಾಕಷ್ಟು ಎಕ್ಸ್ಪೆಕ್ಟೇಷನ್ ಇರೋದು. ಇವರಿಬ್ರು ಕಾರ್ನರ್ಸ್ ಗಳು ಒಳ್ಳೇದಾಗಿ ಟಚ್ ಅಲ್ಲಿ ಇದ್ರು ಕೂಡ ಕವರ್ ಅಲ್ಲಿ ಸತ್ಯಪ್ಪ ಮಟ್ಟಿ ಅವರು ಸ್ವಲ್ಪ ಬಂದಿದ್ರು. ಆದ್ರೆ ಸಂಜಯ್ ಅವರಿಂದ ಏನು ಕೂಡ ಕಾಂಟ್ರಿಬ್ಯೂಷನ್ ಬರ್ತಾ ಇಲ್ಲ. ಅವರಿಂದ ಮೇಜರ್ ಕಾಂಟ್ರಿಬ್ಯೂಷನ್ ಬರಬೇಕು. ಜಿತೇಂದರ್ ಅವ್ರನ್ನ ಇನ್ಕ್ಲೂಡ್ ಮಾಡ್ಕೊಳ್ಳೇಬೇಕು ನಮ್ಮ ಬೆಂಗಳೂರು ಬುಲ್ಸ್ ಅಂತಾನೆ ಹೇಳ್ಬೋದು ಸ್ಟಾರ್ಟಿಂಗ್ 7 ಅಲ್ಲಿ. ಆನಂತರ ಬೇಕಾದ್ರೆ ಕೈ ಬಿಡ್ಲಿ, ಒಟ್ಟಿನ ಸ್ಟಾರ್ಟಿಂಗ್ 7 ಅಲ್ಲಿ ಜಿತೇಂದರ್ ಯಾದವ್ ಅವ್ರು ಇರ್ಲೇಬೇಕು ನಮ್ಮ ಬೆಂಗಳೂರು ಲಕ್ಕಿ ಚಾರ್ಮ್ ಅಂತಾನೆ ಹೇಳ್ಬೋದಾಗಿದೆ. ಜಿತೇಂದರ್ ಅವ್ರು ಇರುವಂತ ಎಲ್ಲ ಮ್ಯಾಚಸ್ ನನ್ನ ಪ್ರಕಾರ ನಮ್ಮ ಬೆಂಗಳೂರು ಬುಲ್ಸ್ ಕೊನೆ ಮೂಮೆಂಟ್ ತನಕ ಹೋಗಿದೆ ಅಥವಾ ವಿನ್ ಆಗ್ಲಿಕ್ಕಾರು ಆಗಿದೆ. ಮತ್ತೆ ರೈಡಿಂಗ್ ಮೇನ್ ಡಿಪಾರ್ಟ್ಮೆಂಟ್ ಅಲ್ಲಿ ಅಲ್ರಿಜ್ ಅಂಡ್ ಆಶೀಶ್ ಅವರು ಇವರಿಬ್ರು ಮೇನ್ ರೈಡಿಂಗ್ ಕ್ಯಾಟಗರಿಯಲ್ಲಿ ಹೋಗ್ಬೇಕಾಗತ್ತೆ. ಆಕಾಶ್ ಶಿಂದೆ ಅವ್ರನ್ನ ಎರ್ಗಿಟ್ಕೊಂಡು ಹೋಗ್ಬೇಕು. ಮೇಜರ್ ಹಾಕೊಂಡು ಏನಾದ್ರು ಬೆಂಚಲ್ಲಿ ಇವ್ರು ಇದ್ದಾಗ ಅವ್ರ ಆಶೀಶ್ ಮಲ್ಲಿಕ್ ಅವ್ರನ್ನ ಅದೇ ರೀತಿಯಾಗಿ ಅಲ್ರಿಜ್ ಅವ್ರು ಇಬ್ರು ಕೂಡ ಬೆಂಚಲ್ಲಿ ಇದ್ದಾಗ ಆಕಾಶ್ ಶಿಂದೆ ಅವ್ರನ್ನ ತರ್ಬೋದು ಅಥವಾ ಗಣೇಶ್ ಬಿ ಅವ್ರನ್ನು ಕೂಡ ತರ್ಬೋದು ಅಂತ ಅನ್ನಿಸ್ತಾ ಇರೋದು. ಆಕಾಶ್ ಶಿಂದೆಕ್ಕಿಂತ ಹೆಚ್ಚಿನದಾಗಿ ಗಣೇಶ್ ಬಿ ಅವ್ರನ್ನ ತಂದು ನಮ್ಮ ಬೆಂಗಳೂರು ಅಡ್ವಾಂಟೇಜ್ ಇರೋದಂತ ಹೌದು. One of the fast rider ಹಾಕೊಂಡಿರುವಂತದ್ದು ಇಲ್ಲಿ ಗಣೇಶ್ ಬಿ ಅವರು ಅಂತಾನೆ ಹೇಳ್ಬೋದು. ನಮ್ಮ ಬೆಂಗಳೂರು ಬುಲ್ಸ್ಗೆ ಮೇಜರ್ ಹಾಕೊಂಡು ಸ್ಟಾರ್ಟಿಂಗ್ 7 ಅಲ್ಲಿ 5 ಜನ ಮೇಜರ್ ಡಿಫೆಂಡರ್ಸ್ ಜೊತೆ ಹೋಗದೆ ನಮ್ಮ ಬೆಂಗಳೂರು ಬುಲ್ಸ್ಗೆ ಲಕ್ಕಿ ಚಾರ್ಮ್ ಆಗತ್ತೆ. ಡಿಫೆನ್ಸ್ ಸ್ಟ್ರಾಂಗ್ ಮಾಡ್ಕೊಂಡು ಹೋದ್ರೆ ರೈಡಿಂಗ್ ಅಲ್ಲಿ ಏನು ತೊಂದರೆ ಇರುವುದಿಲ್ಲ. ಡಿಫೆನ್ಸ್ ಎಷ್ಟು ಸ್ಟ್ರಾಂಗ್ ಮಾಡ್ಕೊಂಡು ಹೋಗ್ತೇವೋ ಅಷ್ಟು ಈಸಿ ಆಗುತ್ತೆ ಮ್ಯಾಚ್ ನ ವಿನ್ ಆಗ್ಲಿಕ್ಕೆ ಅಂತಾನೆ ಹೇಳ್ಬೋದಾಗಿದೆ. ಬಿ ಸಿ ರಮೇಶ್ ಅವರು ಕೂಡ ಇದ್ರ ಮೇಲೆ ಸಿಕ್ಕಾಪಟ್ಟೆ ಸಾಕಷ್ಟು ಚಿಂತೆ ಅಂತೂ ಮಾಡ್ಕೊಂಡು ಯಾವ ರೀತಿ ಸ್ಟಾರ್ಟಿಂಗ್ 7 ಹೋಗ್ಬೇಕು, ಯಾವ ರೀತಿ ನಾವು ತಮಿಳ್ ತಲೈವಾಸ್ನ ಮಣಿಸ್ಬೇಕು ಅನ್ನೋದು ಎಲ್ಲವನ್ನ ಕೂಡ ಆಳ ಅಧ್ಯಯನ ಮಾಡ್ಕೊಂಡು ಪ್ರಾಕ್ಟೀಸ್ ಅಲ್ಲೂ ಕೂಡ ಡಿಫೆನ್ಸ್ ಮೇಲೆ ಹೆಚ್ಚಿನದಾಗಿ ಫೋಕಸ್ ನ ಮಾಡ್ತಾ ಇರೋದಂತಾನೆ ಹೇಳ್ಬೋದಾಗಿದೆ ಬಿ ಸಿ ರಮೇಶ್ ಅವರು. ಅದಕ್ಕಾಗಿ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ತಮಿಳ್ ತಲೈವಾಸ್ ಅಲ್ಲಿ ಸೋಲ್ಸೋದಕ್ಕೆ ನಮ್ಮ ಬೆಂಗಳೂರು ಬುಲ್ಸ್ ಮೇಜರ್ ಹಾಕೊಂಡು ನಮ್ಮ ಬೆಂಗಳೂರು ಬುಲ್ಸ್ ನ ಸ್ಟಾರ್ಟಿಂಗ್ 7 ಅಲ್ಲಿ ಡಿಫೆನ್ಸ್ ಸಿಕ್ಕಾಪಟ್ಟೆ ಟಫ್ ಮಾಡ್ಕೊಂಡೇ ಹೋಗ್ಬೇಕಾಗತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ಡಿಫೆನ್ಸ್ ಸಿಕ್ಕಾಪಟ್ಟೆ ಖಡಕ್ ಆದ ತಮಿಳ್ ತಲೈವಾಸ್ನ ಸೋಲ್ಸೋದು ಅಷ್ಟೊಂದು ದೊಡ್ಡ ಮ್ಯಾಟರ್ ಅಲ್ಲ. ರೈಡಿಂಗ್ ಎಲ್ಲ ಅಲ್ರಿಜ್ ಅಂಡ್ ಆಶೀಶ್ ಅವರು, ಅದೇ ರೀತಿ ಆಕಾಶ್ ಶಿಂದೆ, ಗಣೇಶ್ ಬಿ ಅವರಂತೂ ಸಪೋರ್ಟ್ ರೈಡರ್ ಹಾಕೊಂಡು ಇರ್ತಾರೆ. ಡಿಫೆನ್ಸ್ ಅಲ್ಲಿ ಮೇನ್ ಹಾಕೊಂಡು ಇವರೇ ಹೇಳಿದ 4 ಜನ 5 ಜನ ಮೇನ್ ಪಂಚಪಾಂಡವರು ಡಿಫೆನ್ಸ್ ಅಲ್ಲಿ ಬೆಂಗಳೂರು ಬುಲ್ಸ್ ಪರವಾಗಿ ಒಳ್ಳೇದಾಗಿ ಆಡ್ಲೇಬೇಕು ಅಂತ ನನ್ನ ಪ್ರಕಾರ ಅನ್ನಿಸ್ತಾರೆ. ನೋಡುವ ಯಾವ ರೀತಿ ಆಗತ್ತೆ ಅಂತ. ಇದಿಷ್ಟು Bengaluru Bulls versus Bengaluru Bulls versus Tamil Thalaivas ನ ಸ್ಟಾರ್ಟಿಂಗ್ 7 ಕಂಪ್ಯಾರಿಸನ್ ಆಯಿತು. ನಿಮ್ಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ನೀವು ಹೆಚ್ಚಿನ ಪಿಕಲ್ ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.